ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ.
ನಿನಗೆ ನಾನು ಗಂಡನಲ್ಲ, ನನಗೆ ನೀನು ಹೆಂಡತಿಯಲ್ಲ, ನಿನಗೂ ನನಗೂ ಯಾವ ಸಂಬಂಧವೂ ಇಲ್ಲ. ಉಳಿದ ನಾಲ್ವರಿದ್ದಾರೆ, ನಮ್ಮ ಸಂಬಂಧ ಹೋಯಿತು. ನಡೆ.
ಎರೆಯ ಕೇಳೈ ಎರೆಯ ಕೇಳೈ ಎನ್ನ ಮರಣವು ಹೊರುಷವಾಯಿತೆ ನಿನಗೆ, ಎನ್ನ ಮರಣವು ಹೊರುಷವಾಯಿತೆ ನಿನಗೆ. ನೀವಿನ್ನ ರಸನಾಜ್ಞೆಯ ಮೀರದಿವುದೈವರುಗ ಒಂದಾಗಿ ನೀವಿನ್ನ ರಸನಾಜ್ಞೆಯ ಮೀರದಿವು ಐವರುಗಳೊಂದಾಗಿ ಹರ ಹರ ನಾನೇಕೆ ನಿಮ್ಮಯ ತರುಣಿಯಾದೆನು, ಹರ ಹರ ನಾನೇಕೆ ನಿಮ್ಮಯ ತರುಣಿಯಾದೆನು. ಭೀಮಾ ಭೀಮಾ ಕೊಡಿಸೈ ಮರಣ ಕಪ್ಪಣೆಯ, ಭೀಮಾ ಕೊಡಿಸೈ ಮರಣ ಕಪ್ಪಣೆಯ, ಭೀಮಾ ಕೊಡಿಸೈ ಮರಣ ಕಪ್ಪಣೆಯನುತ ಎರಗಿದಳಾಗ ಕಮಲಾಕ್ಷಿ
ಸಾರ್ಥಕವಾಯಿತು ಸ್ವಾಮಿ ನನ್ನ ಜನ್ಮ. ಎಷ್ಟು ಒಳ್ಳೆ ಮಾತಾಡಿಬಿಟ್ರಿ. ಇಂದಿನ ಆರಂಭದಿಂದ ನಾಲ್ವರೇ ಗಂಡಂದಿರು ನಿನಗೆ ಹೇಳಿಬಿಟ್ಟಿ ಸ್ವಾಮಿ. ಕೇಳುವುದಕ್ಕೂ ಸಾಧ್ಯ ಇಲ್ಲ, ಸಹಿಸಿಕೊಳ್ಳುವುದಕ್ಕೂ ಸಾಧ್ಯತೆ ಇಲ್ಲ. ಹಾಗೆ ನಾಲ್ವರು ಐವರು ಅಥವಾ ಮೂವರು ಮೂವರು ಎಂಬುದಾಗಿ ತೀರ್ಮಾನ ಮಾಡುವುದಕ್ಕೆ ನನಗೆ ನಿಮಗೆ ಯಾರಿಗೂ ಹಕ್ಕಿಲ್ಲ ವಲ್ಲಭ. ವೇದವ್ಯಾಸರಿಗೆ ಮಾತ್ರ ಹಕ್ಕಿದೆ ಅದು. ನೋಡಿ, ಜನನವೇ ಪಾಂಚಾಲ ರಾಯನ ಅರಮನೆಯು, ಪತಿಗಳೇ ಗೀರ್ವಾರಣೆಗಿಂತಲೂ ಮಿಗಿಲಾದವರು. ಒಂದು ಸಂದರ್ಭದಲ್ಲಿ ಹಾಗೆ ಹೇಳಿಸಿಕೊಂಡ ಹೆಣ್ಣು ನಾನು. ಅಷ್ಟೇ ಅಲ್ಲ, ತುಂಬಿದ ರಾಜಸೂಯಾಧ್ವರದಲ್ಲಿ ಏನಂಬೆ ದ್ರುಪದೆಯ ಸೊಬಗೆ ಎಂಬುದಾಗಿ ಸಖಿಯವರಾತ್ತವೇ ಹೊಗಳುತ್ತಾ ಇತ್ತು. ಅವರೇ ಇಂದು ಹೇಳ್ತಾ ಇದ್ದಾರೆ, ಏನಂಬೆ ದ್ರುಪದಜಯ ಬಲವ. ಎಷ್ಟು ವ್ಯತ್ಯಾಸ ಆಗಿ ಹೋಯಿತು ಸ್ವಾಮಿ. ನಿಮ್ಮಲ್ಲಿ ನಾನು ಪಟ್ಟಿ ಸೀರೆ ಕೇಳಿದಲ್ಲ, ತೊಡುವುದಕ್ಕೆ ಆಭರಣ ಬೇಕು ಅಂತ ಕೇಳಿದಲ್ಲ ಸ್ವಾಮಿ. ಅಲ್ಲ, ಊಟಕ್ಕೆ ಮೃಷ್ಟಾನ್ನ ಭೋಜನ ಬೇಕು ಅಂತ ಕೇಳಿದಲ್ಲ. ಕೊನೆಯ ಪಕ್ಷದಲ್ಲಿ ನನ್ನ ಮಾನ ಉಳಿಸಿ ಅಂತ ಕೇಳಿಕೊಂಡ್ರೆ ಅದು ಅಪರಾಧವೇ ಹೇಳಿ? ಈ ಲೋಕದಲ್ಲಿ ಯಾವ ಹೆಣ್ಣಿಗೂ ಈ ಸ್ಥಿತಿ ಬರಬಾರದು. ನನ್ನ ಮಾನ ಉಳಿಸಿಕೊಡಿ ಸ್ವಾಮಿ ಅಂತ ಯಾರು ಕೇಳಬಾರದು ವಲ್ಲಭ. ಇಂದಿಗೆ ಇದು ಕೊನೆಯಾಗಬೇಕು. ನೋಡಿ, ಎಷ್ಟಾದರೂ ನೀವು ಒಂದೇ ತಂದೆ ಮಕ್ಕಳು ತಾನೆ, ನೀವೆಲ್ಲರೂ ಒಂದೇ, ನಾನು ಮಾತ್ರ ಬೇರೆ ಅಲ್ಲ. ನಿಮ್ಮ ವಂಶದವರೆಲ್ಲ ಒಂದೇ, ನಾನು ಮಾತ್ರ ಬೇರೆ ಸ್ವಾಮಿ. ನೀವು ಒಂದಾಗಿರಿ, ಸುಖವಾಗಿರಿ, ಆದ್ರೆ ನಾನು ಮಾತ್ರ ಇರುವುದಿಲ್ಲವಲ್ಲಪ್ಪ. ಈ ನುಡಿಯನ್ನ ಕೇಳಿ ನಾನು ಇರುವುದಕ್ಕೆ ಸಾಧ್ಯವೂ ಇಲ್ಲ. ಹಾಗಾಗಿ ನನ್ನ ಕೊರಳಿಗೆ ಯಾವ ಕೈಯಾರೆ ಮಾಂಗಲ್ಯ ಧಾರಣೆ ಮಾಡಿದ್ರೋ ಅದೇ ಕೈಯಿಂದ ನಿನ್ನ ಮಾನ ಉಳಿಸುವುದಕ್ಕೆ ಸಾಧ್ಯ ಇಲ್ಲ ಪಾಂಚಾಲಿ ಸಾಯಿ ಎಂಬುದಾಗಿ ತುಟುಕು ವಿಷ ಕೊಡಿ ಸ್ವಾಮಿ.
ಮೋದಕಗಾಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ.